ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಹ್ಯಾಪಿ ಕ್ರಿಸ್ಮಸ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಕಾಡಿನ ಎಮ್ಮೆ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಎಲ್ಲ ಮಕ್ಕಳನ್ನು ನಿಂತುಕೊಳ್ಳಲು ಹೇಳಿ. ಒಂದು ಮಗು ತನ್ನ ಕತ್ತಿನ ಮೇಲೆ ಕೈ ಇಟ್ಟುಕೊಂಡು ಕಾಡಿನ ಎಮ್ಮೆ ರೀತಿ ಅಭಿನಯಿಸಬೇಕು. ಈಗ ಎಮ್ಮೆ ಆಗಿರುವ ಮಗು ಎಲ್ಲ ಮಕ್ಕಳಿಗೆ ಕೊಂಬಿನಿಂದ ತಿವಿಯಲು ಓಡಬೇಕು. ಉಳಿದ ಮಕ್ಕಳು ತಮ್ಮನ್ನು ಎಮ್ಮೆಯಿಂದ ರಕ್ಷಿಸಿಕೊಳ್ಳಲು ಓಡಬೇಕು. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಯನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಒಂದು ಬ್ಯಾಗ್ನಲ್ಲಿ ಲಭ್ಯವಿರುವ ವಸ್ತುಗಳನ್ನು ಇಡಿ. ಇದು ಸ್ಯಾಂಟನ ಬ್ಯಾಗ್. ಈಗ ಮಕ್ಕಳು ನೋಡದೆ ಬ್ಯಾಗ್ ಒಳಗೆ ಕೈ ಹಾಕಿ ಸ್ಪರ್ಶಿಸಿ ವಸ್ತುಗಳ ಹೆಸರನ್ನು ಹೇಳಬೇಕು. ಮಕ್ಕಳು ಯಾವ ವಸ್ತುವಿನ ಹೆಸರನ್ನು ಹೇಳುತ್ತಾರೋ ಆ ವಸ್ತುವನ್ನು ಬ್ಯಾಗ್ನಿಂದ ಹೊರತೆಗೆಯಬೇಕು. ಈಗ ಮ್ಯೂಸಿಕ್ ಹಾಕಿ ಮಕ್ಕಳಿಗೆ ಜಿಂಗಲ್ ಬೆಲ್ ಜಿಂಗಲ್ ಬೆಲ್ ಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಕ್ರಿಸ್ಮಸ್ ಕಾರ್ಡ್ ಮಾಡುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಕ್ರಿಸ್ಮಸ್ ಟ್ರೀ ಬಿಡಿಸುವುದನ್ನು ಕಲಿಸಿ. ಕೊನೆಯಲ್ಲಿ ಕ್ರಿಸ್ಮಸ್ ಟ್ರೀ ಚಿತ್ರಕ್ಕೆ ಬಣ್ಣ ತುಂಬಿ ತರಲು ಹೋಮ್‌ವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಹಗ್ಗ ಜಿಗಿತ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಕ್ರಮವಾಗಿ ಜೋಡಿಸುವುದನ್ನು ಕಲಿಸಿ.
ನಂತರ ಮಕ್ಕಳಿಗೆ ಸಿಂಹ ಮತ್ತು ಇಲಿ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಈಗ ಬಣ್ಣ ಆಧಾರಿತ ವಸ್ತುಗಳ ಹೆಸರನ್ನು ಹೇಳುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಕಪ್ಪು ಬಣ್ಣದ ವಸ್ತುಗಳ ಹೆಸರನ್ನು ಕೇಳಿ, ಬಿಳಿ ಬಣ್ಣದ ವಸ್ತುಗಳ ಹೆಸರನ್ನು ಕೇಳಿ ಇತ್ಯಾದಿ. ಕೊನೆಯಲ್ಲಿ ಹೋಮ್ವರ್ಕನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ನಂತರ ಮಕ್ಕಳಿಗೆ ವೃತ್ತದ ಒಳಗೆ ಮತ್ತು ಹೊರಗೆ ನೆಗೆಯುವ ಚಟುವಟಿಕೆಯನ್ನು ಮಾಡಿಸಿ. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಯನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ವ್ಯವಕಲನ ಮಾಡುವುದನ್ನು ಕಲಿಸಿ. ಉದಾಹರಣೆಗೆ ಬ್ಲ್ಯಾಕ್ ಬೋರ್ಡಿನ ಮೇಲೆ ಕೆಲವು ವೃತ್ತಗಳನ್ನು ಬಿಡಿಸಿ. ಈಗ ಮಕ್ಕಳಿಗೆ ಬ್ಲ್ಯಾಕ್ ಬೋರ್ಡಿನ ಮೇಲೆ ಇರುವ ವೃತ್ತಗಳನ್ನು ಎಣಿಸಿ ಸರಿಯಾದ ಸಂಖ್ಯೆ ಬರೆಯಲು ಹೇಳಿ. ಈಗ ಮಕ್ಕಳಿಗೆ ಅಂಕಿಗಳ ಕಾರ್ಡನ್ನು ಎತ್ತುಕೊಳ್ಳಲು ಹೇಳಿ. ಉದಾಹರಣೆಗೆ ಮಗುವಿನ ಕಾರ್ಡಿನಲ್ಲಿ ನಾಲ್ಕು ಅಂಕಿ ಇದ್ದರೆ ಆ ಮಗು ಬ್ಲ್ಯಾಕ್ ಬೋರ್ಡಿನ ಮೇಲೆ ನಾಲ್ಕು ವೃತ್ತಗಳಿಗೆ ಗೆರೆಯನ್ನು ಹಾಕಬೇಕು. ನಂತರ ಉಳಿದ ವೃತ್ತಗಳನ್ನು ಎಣಿಸಿ ಸರಿಯಾದ ಸಂಖ್ಯೆ ಬರೆಯಲು ಹೇಳಿ. ಈಗ ಮಕ್ಕಳಿಗೆ ಬಾಬಾರೆ ಗುಬ್ಬಿಮರಿ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಮನೆಯಲ್ಲಿ ಲಭ್ಯವಿರುವ ವಸ್ತುಗಳ ಹೆಸರನ್ನು ಕೇಳಿ. ಈಗ ಮಕ್ಕಳಿಗೆ ವೃತ್ತದಲ್ಲಿ ನಡೆಯಲು ಹೇಳಿ. ನಂತರ ಟೀಚರ್ ಕೇಳುವರು, ಕೆಂಪು ಕೆಂಪು ಯಾವ ಯಾವ ವಸ್ತುಗಳಿರುತ್ತವೆ ಕೆಂಪು? ಆಗ ಮಕ್ಕಳು ಹೇಳುವರು, ಕೆಂಪು ಟೊಮೆಟೊ, ಕೆಂಪು ಗುಲಾಬಿ, ಕೆಂಪು ಕ್ಯಾರೆಟ್ ಇತ್ಯಾದಿ. ಕೆಂಪು ವಸ್ತುಗಳ ಹೆಸರನ್ನು ಕೇಳಿ. ಇದೇ ರೀತಿ ಬೇರೆ ಬಣ್ಣಗಳು, ರುಚಿ, ಆಕಾರಗಳನ್ನು ಕೇಳಿ. ಕೊನೆಯಲ್ಲಿ ಹಸಿರು ಬಣ್ಣದ ವಸ್ತುವಿನ ಚಿತ್ರ ಬಿಡಿಸಿ ತರಲು ಹೋಮ್ವರ್ಕನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.